Hello everyone, welcome to my channel. ಇವತ್ತು ನಾನು ನನ್ನ ಮಗನ ಉಪನಯನದ ಕೆಲವು ಶಾಸ್ತ್ರಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಕಾರ್ಯಕ್ರಮ ಶುರುವಾಗೋಕ್ಕಿಂತ ಮೊದಲು ಎಣ್ಣೆ ಶಾಸ್ತ್ರ ಮಾಡ್ತೀವಿ. ಮೊದಲು ಮನೆಯಲ್ಲಿರೋ ಹಿರಿಯರು ಮೂರು ಜನಕ್ಕೆ, ಅಪ್ಪ, ಅಮ್ಮ ಮತ್ತು ಹುಡುಗನಿಗೆ ಎಣ್ಣೆ ಶಾಸ್ತ್ರ ಮಾಡ್ತಾರೆ. ಇದು ಮುಗಿದ ನಂತರ ಆರತಿ ಮಾಡ್ತಾರೆ. ಇದಾದ ತಕ್ಷಣ ಮೂರು ಜನನು ತಲೆಗೆ ಸ್ನಾನ ಮಾಡ್ಕೋಬೇಕು. ಚಪ್ರ ಹಾಕಿದ ಮೇಲೆ ಚಪ್ರದ ಪೂಜೆ ಮಾಡಲಾಗುತ್ತದೆ. ಪುರೋಹಿತರು ಬಂದು ಚಪ್ರದ ಪೂಜೆ ಮಾಡಿಸ್ತಾರೆ. ಇದು ಚಪ್ರದ ಪೂಜೆಯ ಕೆಲವು ಫೋಟೋಗಳು. ಚಪ್ರದ ಕೆಳಗಡೆ ಮಲ್ಲಿ ಶಾಸ್ತ್ರ ಅಂತ ಮಾಡ್ತಾರೆ.
ಪಾವಮಾನೇಭಿರಹಂ ಪೂನಾಮಿ. ಬ್ರಹ್ಮಾವಧಾತ್ ಸುರ ಆಪಾದಾತ್ ಪರ್ಣಸ್ತೇಜಾತ್ ವೃಷಾಲಿಗಮನ ಮೈಥುನ ಸಂಗಮಾತ್ ಮಾತೇಭ್ಯಶ್ಚ ಪ್ರತಿಗ್ರಾಹಾತ್ ಸದ್ಯಃ ಪ್ರಹರತಿ ಸರ್ವಾದುಷ್ಕೃತಂ ತತ್ಪಾವಮಾನೇಭಿರಹಂ ಪೂನಾಮಿ. ಮಾತಾ ಪಿತ್ರೋರ್ಯನ್ನವ್ರತಂ. ಅಮ್ಮ, ಆಯ್ತಾ? ಎಲ್ಲ ಹಂಗೆ ಕುತ್ಕೊಂಡು ಆರತಿ ಮಾಡ್ರಿ. ಆರತಿ ತಟ್ಟೆ. ಹ್ಮ್.
ಈ ಥರ ನೀರು ಹಾಕಿದ ಮೇಲೆ ಐದು ಜನ ಮುತ್ತೈದೆಯರು ಆರತಿ ಮಾಡ್ತಾರೆ. ಆರತಿ ಮಾಡಿದ ಮೇಲೆ ತಾಯಿಯ ತವ್ರ ಮನೆಯಿಂದ ಉಡುಗೊರೆಗಳನ್ನ ಕೊಡ್ತಾರೆ. ತಾಯಿ ಕೊಟ್ಟ ಸೀರೆನೇ ನಾವು ಮುಂಜಿಗೆ ಉಟ್ಕೋಬೇಕಾಗುತ್ತೆ. ಸಂಜೆ ಗೋರ್ಕಲ್ ಶಾಸ್ತ್ರ ಅಂತ ಮಾಡ್ತಾರೆ. ಐದು ಜನ ಮುತ್ತೈದೆಯರು ಒಂದು ಗಣಪತಿ ಪೂಜೆ ಮಾಡಿ, ಮತ್ತು ತಾಯಿ ಮತ್ತು ಮಗನು ಗಣಪತಿ ಪೂಜೆ ಮಾಡಿ, ಆಮೇಲೆ ರವೆನ ಬೀಸೋ ಕಲ್ಲಿಂದ ಬೀಸ್ತಾರೆ. ಆ ಬೀಸಿದ ಮೇಲೆ ಅದಕ್ಕೆ ಅರಿಶಿನ ಹಾಕಿಬಿಟ್ಟು ಅದರಲ್ಲಿ ಸಂಡಿಗೆ ಮಾಡ್ತಾರೆ. ಸಂಡಿಗೆ ಮತ್ತು ಹಪ್ಪಳ ಮಾಡ್ತಾರೆ. ಇದು ಪದ್ಧತಿ. ಅದಾದಮೇಲೆ ಆರತಿ ಮಾಡ್ತಾರೆ. ಆರತಿ ಮಾಡಿದ್ಮೇಲೆ ಐದು ಜನ ಮುತ್ತೈದೆಯರಿಗೂ ತಾಯಿ ಕಡೆಯಿಂದ ಅರಿಶಿನ ಕುಂಕುಮ ಕೊಡ್ತೀವಿ. ನೆಕ್ಸ್ಟ್ ಇದು ಮೆಹಂದಿ ಕಾರ್ಯಕ್ರಮ ಶುರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.